ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಓಂ ಸದ್ಗುರುವೇ ನಮಃ. ಪ್ರಿಯ ವೀಕ್ಷಕರೇ, ಮೀನರಾಶಿ ಗುರು ಗೋಚಾರ ಫಲ. ಮೀನ ರಾಶಿಯಾಧಿಪತಿ ಯಾರು? ಗುರು. ಧನಸ್ಸು ರಾಶಿಯಾಧಿಪತಿ ಯಾರು? ಗುರು. ದೇವಗುರು ಬೃಹಸ್ಪತಿ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ 14 ಮೇ 2025 ರಾತ್ರಿ 10:36ಕ್ಕೆ ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ಮೀನ ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಷಯವನ್ನ ನಾನು ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ಕೂಡ ತಿಳಿಸ್ಕೊಡ್ತೀನಿ. ಹಾಗಾದ್ರೆ ಕಮ್ಯುನಿಕೇಶನ್ ರಾಶಿ ಮಿಥುನ್ ರಾಶಿ, ಹಾಗಾದ್ರೆ ಗುರುಬಲ ನಿಮಗೆ ಉಂಟಾಗುತ್ತಾ ಈ ವರ್ಷ? ಖಂಡಿತವಾಗ್ಲೂ ಉಂಟಾಗುತ್ತೆ. ಅದು ಹೇಗೆ ಉಂಟಾಗುತ್ತೆ? ಈಗ ನಾಲ್ಕನೇ ಮನೇಲಿ ಯಾರನ್ನ ಗುರುಬಲ ಅಂತಾರ ಅಂತ ನಿಮ್ದೆಲ್ಲ ಪ್ರಶ್ನೆ ಇರುತ್ತೆ. ಹಾಗಾದ್ರೆ ದೇವಗುರು ಬೃಹಸ್ಪತಿ ಮಿಥುನ ರಾಶಿಗೆ ಸಂಚಾರ ಆಗೋದ್ರಿಂದ ಮೀನ ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ? ಮೀನ ರಾಶಿಯವ್ರಿಗಂತೂ ಈಗ ಜನ್ಮಶನಿ, ಅನೇಕ ಕಷ್ಟಗಳನ್ನು ಅನುಭವಿಸಿರ್ತೀರಿ. ಇಷ್ಟು ದಿವಸ ಜನ್ಮ ರಾಶಿಯಲ್ಲೇ ರಾಹು ಸಂಚಾರ ಆಗ್ತಾ ಇದ್ದ, ಮಾನಸಿಕ ಒತ್ತಡಗಳು ಕೂಡ ಅತಿ ಹೆಚ್ಚಾಗಿರುತ್ತೆ. ಏನಾದ್ರೂ ಒಂದು ಒಳ್ಳೇದಾಗುತ್ತಾ ನಮ್ಗೆ ಅಂತ ನೀವೆಲ್ಲ ಕಾಯ್ತಾ ಇರ್ತೀರಾ. ಖಂಡಿತವಾಗ್ಲೂ ವಿಡಿಯೋ ಸ್ಟಾರ್ಟಿಂಗ್ ಇಂದ ಕೊನೆವರೆಗೂ ನೋಡಿ. ನಾನು ಮೀನರಾಶಿದು ಗುರು ಯಾವ ರೀತಿ ಫಲಾನುಫಲ ಕೊಡ್ತಾನೆ ಅನ್ನುವಂಥ ವಿಷಯವನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಪ್ರಿಯ ವೀಕ್ಷಕರೇ, ಗುರು ಈಗ ಅತಿಚಾರಿಯಾಗಿ ಸಂಚಾರ ಆಗ್ತಾ ಇದ್ದಾನೆ. ಅಂದ್ರೆ 12 ವರ್ಷ ಆಯ್ತು ಗುರು ಮಿಥುನ ರಾಶಿಗೆ ಸಂಚಾರ ಆಗಕ್ಕೆ. ಒಂದು ಬಚಕ್ರ ಸಂಚಾರ ಆಗಕ್ಕೆ 12 ವರ್ಷ ತಗೊಂತಾನೆ. ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಸಂಚಾರ ಆಗಿ ತಗೊಳ್ಳುವಂತ ಸಮಯ 1 ವರ್ಷ. ಹಾಗಾದ್ರೆ ಈಗ ಅತಿಚಾರಿ ಅಂದ್ರೆ ಏನು? ಗುರು ಒಂದೇ ವರ್ಷದಲ್ಲಿ 3 ರಾಶಿಯನ್ನ ಸಂಚಾರ ಮಾಡ್ತಾನೆ. ವೃಷಭ ರಾಶಿ, ಮಿಥುನ ರಾಶಿ, ಕರ್ಕಾಟಕ ರಾಶಿ. ಅಂದ್ರೆ ಗುರು ಅತಿಚಾರಿ, ಆಕ್ಸಿಲರೇಟೆಡ್ ಮೋಷನ್. ಕಾರ್ಗೆ ನಾವು ಹಿಂಗ್ ಪ್ರೆಸ್ ಮಾಡಿದ ತಕ್ಷಣ ಕಾರು ಸ್ಪೀಡ್ ಆಗಿ ಹೋಗುತ್ತೆ. ಬೈಕಿಗೆ ಎಕ್ಸಲೇಟರ್ ಕೊಟ್ರೆ, ಗಾಡಿಗಳಿಗೆ ಎಕ್ಸಲೇಟರ್ ಕೊಟ್ರೆ ಅದು ಸ್ಪೀಡ್ ಆಗಿ ಹೋಗುತ್ತೆ. ಹಾಗೆ ಗುರು ಕೂಡ ಸ್ಟಡಿ ಮೋಷನ್ ಆಗಿರುವಂತ ಗುರು ಆಕ್ಸಿಲರೇಟೆಡ್ ಮೋಷನ್ ಅಲ್ಲಿ ಸ್ಪೀಡ್ ಆಗಿ ಮೂವ್ ಆಗ್ತಾನೆ. 8 ವರ್ಷ 2025ರಿಂದ ಸ್ಟಾರ್ಟ್ ಆದ 2032ವರೆಗೂ ಗುರು ಅತಿಚಾರಿಯಾಗಿ ಸಂಚಾರ ಆಗ್ತಾನೆ. ಹಂಗಂದ್ರೆ 19ನೇ ತಾರೀಕು ಅಕ್ಟೋಬರ್ 19ರಿಂದ 4ನೇ ತಾರೀಕು ಡಿಸೆಂಬರ್ 2025ವರೆಗೂ ಗುರು ಕರ್ಕಾಟಕ ರಾಶಿಯಲ್ಲಿ ಸಂಚಾರ ಆಗ್ಬಿಡ್ತಾನೆ. ಆಗ ಮೀನ ರಾಶಿಯವ್ರಿಗೆ ಗುರುಬಲ ಉಂಟಾಗ್ಬಿಡುತ್ತೆ. ಹಾಗಾದ್ರೆ ನೋಡೋಣ, ನಿಮ್ಗೆ ಮೀನ ರಾಶಿಯವ್ರಿಗೆ ಯಾವ್ಯಾವ ರೀತಿ ಫಲಾನುಫಲ ಕೊಡ್ತಾನೆ. ಈಗ ಅತಿಚಾರಿ ಸಂಚಾರ ಅಂದಾಗ ನಾನು ಹೇಳಿದೆ, ಫಾಸ್ಟ್ ಮೂವಿಂಗ್ ಆಗಿ ಗುರು ಸಂಚಾರ ಆಗ್ತಾನೆ. ಹಾಗಾದ್ರೆ ಪಾಸ್ಟ್ ಹಿಸ್ಟ್ರಿ ತಗೊಂಡಾಗ ಪ್ರಪಂಚದ ಮೇಲೆ ಏನಾಗುತ್ತೆ, ಆಮೇಲೆ ಮೀನರಾಶಿಯವ್ರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನೋಂಥ ವಿಷಯವನ್ನ ತಿಳಿಸ್ತೀನಿ. ಪ್ರಪಂಚದಲ್ಲಿ ಹಳೆ ತಗೊಂಡಾಗ ಮಹಾಭಾರತ ಯುದ್ಧ ನಡಿಬೇಕಾದ್ರೆ ಕುರುಕ್ಷೇತ್ರ ನಡೀತು, ಅದು ಧರ್ಮ ಯುದ್ಧ ಆಗಿತ್ತು. ದೇವರು ಪಾಂಡವರಿಗೆ ಸಹಾಯ ಮಾಡಿದ್ರು, ಕೌರವರಿಗಲ್ಲ. ಕೌರವರಿಗೆ ಎಷ್ಟೇ ಶಕ್ತಿ ಇದ್ರೂ ಕೂಡ ಅವರು ಸೋಲ್ಬೇಕಾಯ್ತು. ಯಾಕೆಂದ್ರೆ ಧರ್ಮವಾದಂತಹ ಯುದ್ಧ, ಪಾಂಡವರು ಧರ್ಮ ಮಾರ್ಗದಲ್ಲಿ ನಡೀತಾ ಇದ್ರು ಅನ್ನೋದು ನಿಮ್ಗೆ ಗೊತ್ತಿದೆ. ಆ ಟೈಮಲ್ಲೂ ಕೂಡ ಗುರು ಅತಿಚಾರಿಯಾಗಿ ಸಂಚಾರ ಆಗ್ತಾ ಇದ್ರು. ಹಾಗಾದ್ರೆ ವಿಶ್ವಯುದ್ಧ ಎರಡನೇ ನಡೀತಾ ಇರ್ಬೇಕಾದ್ರೆ ಅಟಾಮಿಕ್ ಬಾಂಬ್ ಹಾಕಿದ್ರು, ನ್ಯೂಕ್ಲಿಯರ್ ಬಾಂಬ್ ಹಾಕಿದ್ರು, ಅನೇಕ ಮಿಲಿಯನ್ ಬಿಲಿಯನ್ ಜನ ಸೈನಿಕರು ಎಲ್ಲ ಸತ್ರು, ಅಟಾಮಿಕ್ ಬಾಂಬ್ ಹಾಕಿದ್ರು. ಅಂತ ಟೈಮಲ್ಲೂ ಕೂಡ ಗುರು ಅತಿಚಾರಿಯಾಗಿ ಸಂಚಾರ ಆಗ್ತಾ ಇದ್ದ. ನಮ್ಮ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಬಂದಂತ ಸಮಯದಲ್ಲಿ ಗುರು ಅತಿಚಾರಿಯಾಗಿದ್ದ. ಅವಾಗ ಗುರು ಅತಿಚಾರಿಯಾಗಿರ್ಬೇಕಾದ್ರೆ ಬ್ರಿಟಿಷರು ನಮ್ಗೆಲ್ಲ ಸ್ವಾತಂತ್ರ್ಯವನ್ನು ಕೊಟ್ಟು ತಮ್ಮ ದೇಶಕ್ಕೆ ಹೊರಟೋದ್ರು 1947ನೇ ಇಸ್ವಿನಲ್ಲಿ. ಈಗ ರೀಸೆಂಟ್ ಆಗಿ ಕೋವಿಡ್ ಬಂತು. ಕೊರೋನಾ ವೈರಸ್ ಅನ್ನೋದು 2020 ಅಂದ್ರೆ ನಾನು ಸಾಂಕ್ರಾಮಿಕ ರೋಗ ಭಾರತ ದೇಶಕ್ಕೆ ಬರುತ್ತೆ ಅನ್ನುವಂತಹ ವಿಷಯವನ್ನ ತಿಳಿಸಿದ್ರೆ ಈಗೂ ಕೂಡ ನೀವು ಯುಗಾದಿ ಭವಿಷ್ಯದಲ್ಲಿ ಹೋಗಿ ನೋಡ್ಬೋದು. ತುಂಬಾ ವರ್ಷದಿಂದ ನನ್ನ ಚಾನಲ್ ನೋಡ್ತಾ ಇರೋ ನಿಮ್ಗೆಲ್ಲ ಗೊತ್ತಿರುತ್ತೆ. ಅದೇ ತರ ಆ ಟೈಮಲ್ಲಿ ಕೊರೋನಾ ಬರೋ ಟೈಮಲ್ಲೂ ಕೂಡ ಗುರು ಅತಿಚಾರಿಯಾಗಿ ಸಂಚಾರ ಆಗ್ತಾ ಇದ್ದ. ಹಾಗಾದ್ರೆ ಈಗ ಮುಂದೆ ಏನಾಗುತ್ತೆ? ಇದೆಲ್ಲ ಪಾಸ್ಟ್ ಭವಿಷ್ಯ ಆಗೋಯ್ತು. ಮುಂದೆ ಫ್ಯೂಚರ್ ಅಲ್ಲಿ ಏನಾಗುತ್ತೆ? ಈಗ ಗುರು ಅತಿಚಾರಿಯಾಗಿ ಸಂಚಾರ ವೆರಿ ಸ್ಪೀಡ್ ಅಲ್ಲಿ ಮೂವ್ ಆಗ್ತಾ ಇರೋದ್ರಿಂದ ಧರ್ಮ ಸ್ಥಾಪನೆ ಆಗುತ್ತಾ? ನಮ್ಮ ಸನಾತನ ಧರ್ಮಕ್ಕೆ ಶಕ್ತಿ ಬರುತ್ತಾ? ಖಂಡಿತವಾಗೂ ಬರುವ ಸಾಧ್ಯತೆ ಇದೆ. ಭಾರತ ದೇಶ ಶಕ್ತಿಶಾಲಿ ದೇಶ ಆಗುವ ಸಾಧ್ಯತೆಗಳಿದೆ. ಪಾಶ್ಚಿಮಾತ್ಯ ಮತ್ತು ಪೂರ್ವ ಪ್ರಮುಖ ಶಕ್ತಿಗಳ ಜಾಗತಿಕ ಯುದ್ಧ ಉಲ್ಬಣ ಆಗುವ ಸಾಧ್ಯತೆಗಳಿದೆ. ಮನುಷ್ಯರಲ್ಲಿ ದುರ್ಬಲವಾದ ಆರೋಗ್ಯ, ಸಾಂಕ್ರಾಮಿಕ ರೋಗಗಳು ಹೆಚ್ಚಾಗುವಂಥದ್ದು, ಆರ್ಥಿಕ ಸಂಕಷ್ಟಗಳು, ನೈಸರ್ಗಿಕ ವಿಪತ್ತುಗಳು ಬರುವ ಸಾಧ್ಯತೆಗಳಿದೆ ಗುರು ಅತಿಚಾರಿಯಾಗಿ ಸಂಚಾರ ಆಗ್ತಾ ಇರೋದ್ರಿಂದ. ಈಗ ಗುರು ಚತುರ್ಥ ಭಾವದಲ್ಲಿ ಎಕ್ಸ್ಪ್ಯಾನ್ಷನ್ ಆಗ್ತಾ ಇರೋದ್ರಿಂದ ನಿಮಗೀಗ ರಾಶಿ ಭವಿಷ್ಯ ಹೇಳ್ಬೇಕಾದ್ರೆ, ಈಗ ಪ್ರಪಂಚ ಭವಿಷ್ಯ ಆಯ್ತು. ಪ್ರಾಪಂಚಿಕ ಭವಿಷ್ಯ ಯಾಕೆ ಹೇಳಿದೆ ಅಂದ್ರೆ, ನಾವು ಇದೇ ಪ್ರಪಂಚದಲ್ಲಿ ಇದೀವಿ. ಪ್ರಪಂಚದಲ್ಲಿ ಏನೇ ಎಫೆಕ್ಟ್ ಆದ್ರೂ ಕೂಡ ಅದು ನಮಗೂ ಕೂಡ ಆಗುತ್ತೆ ಅನ್ನೋದು ನೀವು ತಿಳ್ಕೋಬೇಕು. ಯಾಕೆಂದ್ರೆ ಚತುರ್ಥ ಭಾವದಲ್ಲಿ ಗುರು ಸಂಚಾರ ಆಗ್ಬೇಕಾದ್ರೆ ಮಿಥುನ ರಾಶಿಯವರಿಗೆ ವ್ಯಸನಂ, ಬುದ್ಧಿ ಚಾಂಚಲ್ಯಂ, ತೇಜೋಹಾನಿಂ, ಸುಖಾಂತ್ಯಯಂ. ಸುಖ ಅನ್ನೋದು ಇಲ್ದಂಗ ಆಗೋಗ್ಬಿಡುತ್ತೆ. ತಾಯಿಗೆ ಅನಾರೋಗ್ಯ ಉಂಟಾಗ್ಬಿಡುತ್ತೆ, ಮನೆ ವಿಷಯದಲ್ಲಿ ಕಲಹಗಳಾಗತ್ತೆ ನಮ್ಗೆ. ಯಾಕಂದ್ರೆ ಸುಖಭಾವ ಅಂತೀವಿ, ಅಲ್ಲಿ ಗುರು ಸಂಚಾರ ಆಗ್ಬೇಕಾದ್ರೆ ನೆಗೆಟಿವ್ ಎಫೆಕ್ಟ್ ಉಂಟಾಗುತ್ತೆ. ನೆಮ್ಮದಿಯಿಂದ ಬದುಕಲು ಆಗುವುದಿಲ್ಲ, ಮನಸ್ಸಿಗೆ ಚಿಂತೆಗಳು ಜಾಸ್ತಿ ಆಗುತ್ತೆ. ಮೀನರಾಶಿ ಜಾತಕರಿಗೆ ಬುದ್ಧಿಯು ಚಂಚಲಗೊಳ್ಳುತ್ತದೆ, ವಿಪರೀತ ಖರ್ಚು ವೆಚ್ಚಗಳಾಗುತ್ತೆ, ಕೌಟುಂಬಿಕ ತೊಂದರೆಗಳು ಉಂಟಾಗುತ್ತೆ, ವ್ಯಾಪಾರ ವ್ಯವಹಾರಗಳ ಸಮಸ್ಯೆಗಳು ಉಂಟಾಗುತ್ತೆ. ಅದಕ್ಕೆ ಏನಪ್ಪ ಗುರುಜಿ ಇಷ್ಟೊಂದು ನೆಗೆಟಿವ್ ಹೇಳ್ತಿದ್ರ, ಉದ್ಯೋಗ ವ್ಯಾಪಾರ ಎಲ್ಲ ನಷ್ಟ ಆಗುತ್ತಾ, ಒಳ್ಳೇದಾಗಲ್ವಾ? ಈಗ ಹೇಳಿದ್ರೆ ಒಳ್ಳೇದಾಗುತ್ತೆ ಅಂತ. ಗುರು ಪಂಚಮ ಭಾವ, ಯಾಕಂದ್ರೆ ಅತಿಚಾರಿ ಸಂಚಾರ, ಗುರು ಪಂಚಮ ಭಾವ ಕರ್ಕ ರಾಶಿಗೆ ಹೋದಾಗ 19 ಅಕ್ಟೋಬರ್ ಇದೇ ವರ್ಷ ಡಿಸೆಂಬರ್ ವರೆಗೂ ಗುರು ಕರ್ಕ ರಾಶಿಯಲ್ಲಿದ್ದಾಗ ನಿಮಗೆ ಗುರುಬಲ ಬಂದ್ಬಿಡುತ್ತೆ. ಮೀನರಾಶಿಯವರಿಗೆ ಎಷ್ಟೋ ಕಷ್ಟಗಳನ್ನ ಅನುಭವಿಸ್ತಾನೆ ಬಂದಿದ್ದೀರಾ ತುಂಬಾ ದಿವಸದಿಂದ. ಅದಕ್ಕೆ ಯಾವಾಗ ಒಳ್ಳೇದಾಗುತ್ತಪ್ಪ ಅಂತ ನೀವು ಕಾಯ್ತಾ ಇದ್ದೀರಾ. ನನಗೂ ಕೂಡ ಅಶುಭ ಫಲಗಳು ಹೇಳಕ್ ಇಷ್ಟ ಇಲ್ಲ, ಆದ್ರೂ ಕರ್ತವ್ಯ ಅನುಸಾರ ಹೇಳ್ಬೇಕಾಗತ್ತೆ. ಈಗ ಪಂಚಮ ಭಾವದಲ್ಲಿ ಗುರು ಸಂಚಾರ ಆಗಿದ ತಕ್ಷಣ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುತ್ತೆ. ನೀವೆಲ್ಲೆಲ್ಲಿ ಹಣ ಹೂಡಿಕೆ ಮಾಡಿದಿರಿ ಅವೆಲ್ಲ ಕೂಡ ಉತ್ತಮ ಆದಾಯ ಪ್ರಾಪ್ತಿಯಾಗುತ್ತೆ. ಘನ ವ್ಯಕ್ತಿಗಳ ಜೊತೆ ಸೇರ್ತೀರಿ, ಉನ್ನತ ಅಧಿಕಾರವನ್ನು ಕೂಡ ಮೀನರಾಶಿಯವರು ಪಡಿತೀರಿ. ನಿಮಗೆ ಎಲ್ಲಾ ಕಡೆಯಿಂದ ಧನಲಾಭ ಕೂಡ ಉಂಟಾಗುವ ಸಾಧ್ಯತೆಗಳಿದೆ. ಹಿರಿಯರ ಒಲುಮೆಗೆ ನೀವು ಪಾತ್ರರಾಗ್ತೀರಿ. ಸ್ವಂತ ಭರವಸೆಯಿಂದ ಜೀವನವನ್ನು ನಡೆಸ್ತೀರಿ. ಎಲ್ಲಾ ಕಡೆಯಿಂದ ಜಯವನ್ನ ಸಾಧಿಸ್ತೀರಿ. ಸಾಧು ಸಜ್ಜನರ ಜೊತೆ ನಿಮ್ಮ ಸಮಾಗಮ ಆಗುತ್ತೆ. ನೋಡಿ, ಇಷ್ಟೆಲ್ಲ ಒಳ್ಳೇದು ಕೂಡ ಇದೇ ವರ್ಷದಲ್ಲಿ ನಿಮ್ಗೆ ಮೀನರಾಶಿಯವರಿಗೆ ಒಳ್ಳೇದಾಗುತ್ತೆ ಅನ್ನೋಂಥ ವಿಷಯ ನಾನು ನಿಮ್ಗೆ ತಿಳ್ಸಕ್ಕೋಸ್ಕರ ಬಹಳ ಆಸಕ್ತನಾಗಿದ್ದೆ. ಅದಕ್ಕೆ ಎಲ್ಲರಿಗೂ ಕೂಡ ನಾನು ರಿಕ್ವೆಸ್ಟ್ ಮಾಡೋದು, ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ, Facebook, WhatsApp group, Telegram group ಎಲ್ಲರಿಗೂ ಕೂಡ ಗೊತ್ತಾಗ್ಲಿ ಅಂತ ನಾನು ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ತಾ, ಪ್ರಿಯ ವೀಕ್ಷಕರೇ, ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಪ್ರಿಯ ವೀಕ್ಷಕರೇ, ಒಂದು ನಿಮಿಷ ನಿಮ್ಮ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿ, ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತೇಳಿ ನಾನು ದೇವರಲ್ಲಿ ಶಾಂತಿ ಮಂತ್ರವನ್ನ ಪ್ರಾರ್ಥಿಸ್ತೀನಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಿಮಗೆ ಉತ್ತಮವಾದ ಆರೋಗ್ಯ, ನಿಮ್ಮ ಜೀವನದಲ್ಲಿ ಸುಖ ಶಾಂತಿ, ನಿಮಗೆ ಮಂಗಳ ಉಂಟಾಗ್ಲಿ, ನಿಮ್ಮ ಜೀವನ ಪೂರ್ಣ ಆಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.